Hello friends, welcome to fourth day of Mantra meditation. ಸ್ನೇಹಿತರೆ, Mantra meditation ಹೇಗೆ mindfulness ಗೆ ಹೆಲ್ಪ್ ಮಾಡುತ್ತೆ ಅಂತ ಇವತ್ತು ನೋಡೋಣ. ಅದಕ್ಕೂ ಮೊದಲು mindfulness ಅಂದರೆ ಏನು ಎನ್ನುವುದನ್ನು ತಿಳ್ಕೊಳ್ಬೇಕು ಅಲ್ವೇ? Mindfulness ಅಂದರೆ ನಮ್ಮ ದೇಹ ಏನು ಕೆಲಸ ಮಾಡ್ತಾ ಇದೆಯೋ ಅದರಲ್ಲಿ ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದು. ಆವಾಗ ನಮ್ಮ ಮನಸ್ಸು ಯಾವುದೇ ಜಡ್ಜ್ಮೆಂಟ್ ಅಥವಾ ಪ್ಲ್ಯಾನ್ ಮಾಡೋದಿಲ್ಲ. ಹಾಗೆ ಮತ್ತೊಂದು ವಿಷಯ ಅಂದರೆ, ಇಲ್ಲಿ ವಾಸ್ತವದ ಪ್ರಜ್ಞೆ ಮುಖ್ಯವಾಗಿ ನಮ್ಮ ಮನಸ್ಸಿಗೆ ಇರುತ್ತೆ, ಅಂದರೆ ಪ್ರೆಸೆಂಟ್ ಅವೇರ್ನೆಸ್ ಇರುತ್ತೆ. ನೋಡಿ, ನಾವು ವಿಠ್ಠಲ chanting ಮಾಡ್ತಾ ಇರುವಾಗ ನಮ್ಮಲ್ಲಿ ಪ್ರೆಸೆಂಟ್ ಅವೇರ್ನೆಸ್ ಇರುತ್ತೆ. ಅಂದರೆ ನಮ್ಮ ಉಸಿರಾಟವನ್ನು ನಾವು ಈ ಆಡಿಯೋದ ರಿದಮ್ಗೆ ಹೊಂದಾಣಿಸ್ಕೊಡ್ತಾ ಇರ್ತೇವೆ, ಚಾಂಟಿಂಗ್ಗೆ ಹೊಂದಾಣಿಕೆ ಮಾಡ್ತಾ ಇರ್ತೇವೆ. ಹೀಗೆ mind ಮತ್ತು ಬಾಡಿ ಒಂದುಗೂಡಿ ಸ್ಟ್ರೆಸ್ಸನ್ನು ರಿಲೀಸ್ ಮಾಡುತ್ತೆ. ಸ್ನೇಹಿತರೆ, ಈ Mantra ಮೆಡಿಟೇಷನು ಸ್ಟ್ರೆಸ್ಸನ್ನು ರಿಲೀಸ್ ಮಾಡುತ್ತೆ ಅಂದರೆ ನಾವೆಲ್ಲರೂ ಇದನ್ನು ಮಾಡೋದು ಒಳ್ಳೆಯದಲ್ವೇ? Shall we start now? Okay, sit straight. Take two long breaths. Okay, listen to the audio.
Thank you friends. ನಾಳೆ ಮತ್ತೆ ಇದೇ ವೇಳೆಗೆ ಭೇಟಿಯಾಗೋಣ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇದರ ಬಗ್ಗೆ ತಿಳಿದುಕೊಳ್ಳೋಣ. Thank you. Thank you friends. ಮತ್ತೆ ನಾಳೆ ಇದೇ ಸಮಯಕ್ಕೆ ಭೇಟಿಯಾಗೋಣ.